Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ ಹತ್ತು ಕೇಳುವ ಮುನ್ನ ಇಲ್ಲಿಯವರೆಗೆ. ಅಪ್ಪನ ಬಳಿ ಮನಸ್ಸನ್ನು ತೆರೆದಿಟ್ಟ ಮೇಘನ ಮುರುಳಿಯ ಬಲಾತ್ಕಾರ ವರ್ತನೆ ತಿಳಿಸಿ ಅದರ ಸಂದರ್ಭ ಕೂಡ ಪ್ರಾಮಾಣಿಕವಾಗಿ ವಿವರಿಸಿದ್ದಳು. ಮೊದಲು ಕೋಪಗೊಂಡ ಕೃಷ್ಣಮೂರ್ತಿ ನಂತರ ಮುರುಳಿಯೇ ಮಗಳನ್ನು ಡಾಕ್ಟರಿಗೆ ತೋರಿಸಿ ಕ್ಷಮೆ ಕೇಳಿದ ಎಂದು ತಿಳಿದಾಗ ಮಗಳಲ್ಲಿನ ಹೆಣ್ತನವನ್ನು ಜಾಗೃತಗೊಳಿಸಿದ ಮುರುಳಿಯನ್ನು ಒಮ್ಮೆ ನೋಡುವ ಬಯಕೆ ಮೂಡಿತ್ತು. ಕಾರ್ತೀಕ ಕುಸುಮಳ ಮದುವೆ ನಿರ್ಧಾರವಾದಾಗ ಮೇಘನನ ಮನಸ್ಸು ಗೆಳೆತನ ಮತ್ತು ಸಂಬಂಧಗಳ ಮೇಲೆ ಚಿಂತಿಸಿ ರಾಡಿಯಾಯಿತು.
ಮೇಘ ತನ್ನ ಮನದಲ್ಲೇ ಯೋಚಿಸತೊಡಗಿದ್ಲು. ಮೇಲೆ ಕಾಣೋದೇ ನಿಜ ಅಂದ್ಕೊಂಡಿದ್ದ ನನಗೆ ಒಳಗೊಳಗೆ ಇನ್ನೊಂದು ಮನಸ್ಸು, ಇನ್ನೊಂದು ಮುಖ ಇರುತ್ತೆ. ಅವರವರು ಅವರವರ ಅನುಕೂಲ ನೋಡಿಕೊಂಡೇ ಜೀವನ ಮಾಡ್ತಾರೆ ಅನ್ನೋದು ಅರಿವಾಗಿತ್ತು. ಕಾರ್ತೀಕನ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಕೂಡ ನಾವಿಬ್ಬರೂ ಮದುವೆ ಆಗ್ತೀವಿ ಅಂದ್ಕೊಂಡಿರಬಹುದು. ಆದರೆ ಇದುವರೆಗೂ ನನಗೆ ಅವನ ಮೇಲೆ ಆ ಭಾವನೆ ಒಮ್ಮೆ ಕೂಡ ಮೂಡಿ ಬರಲಿಲ್ಲ. ಆದರೆ ಅವನು ಅವನ ಸಂಗಾತಿಯಾಗಿ ಕುಸುಮಳನ್ನು ಆರಿಸ್ಕೊಂಡಾಗ ಆ ವಿಚಾರ ನನ್ನೆದುರಲ್ಲೇ ನಡೆದರೂ ಅವರ ಪ್ರೀತಿ ನನಗರಿವಾಗದೇ ಇದ್ದದ್ದು, ಕಾರ್ತೀಕ್ ನನ್ನ ಗೆಳೆಯನಾದರೂ ಆ ವಿಚಾರ ನನಗೆ ಮೊದಲೇ ತಿಳಿಸದೇ ಇದ್ದದ್ದು ನನ್ನ ಮನಸ್ಸಿನಲ್ಲಿ ಅದೇನೋ ಅಸಮಾಧಾನವನ್ನುಂಟು ಮಾಡಿತ್ತು. ಅವನು ನನ್ನನ್ನು ಇಷ್ಟಪಡಲಿಲ್ಲ ಅಂದರೆ ಹೆಣ್ಣಾಗಿ ನನ್ನಲ್ಲೇ ಏನೋ ಕೊರತೆ ಇದೆ ಅನ್ನೋ ಕೀಳರಿಮೆ ನನ್ನನ್ನು ಕ್ಷಣ ಕ್ಷಣವೂ ಕಾಡತೊಡಗಿತ್ತು. ಸ್ನೇಹಕ್ಕೂ ಸಾಂಗತ್ಯಕ್ಕೂ ಬೆಸುಗೆ ಇರಬಾರ್ದು ಅಂತ ಏನು ಇಲ್ವಲ್ಲ ಅಂತ ಮನಸ್ಸು ತರ್ಕಿಸ್ತಾ ಇತ್ತು. ಈ ಬುದ್ಧಿ ಮತ್ತು ಮನಸ್ಸಿನ ಸಂಘರ್ಷಣೆಯಲ್ಲಿ ನಾನು ಮಾನಸಿಕವಾಗಿ ಮೆತ್ತಗಾಗಿದ್ದೆ. ಒಂದು ವ್ಯಕ್ತಿ ಚಿಂತೆ ಹತ್ತಿಸ್ಕೊಂಡ್ರೆ ಅವನ ಮುಖದ ಕಳೆನೇ ಹೊರಟು ಹೋಗುತ್ತೆ ಅಂತ ನನ್ನ ಮುಖವನ್ನು ನಾನು ಕನ್ನಡಿಯಲ್ಲಿ ನೋಡಿಕೊಂಡಾಗ ನನಗೇ ಗೊತ್ತಾಗ್ತಾ ಇತ್ತು. ಈಗ ನಡೆಯುತ್ತಿರೋದ್ರಲ್ಲಿ ಯೋಚನೆ ಮಾಡೋಂಥದ್ದೇನಿದೆ ಅಂತ ಅಂದ್ಕೊಳ್ತಿದ್ದೆ. ಆದರೂ ಜಗದ ಜನರ ಒಳಮುಖದ ಪರಿಚಯ ಆದಂತೆ ನಾನು ಎಷ್ಟೊಂದು ಮುಗ್ಧಳಾಗಿದ್ದೆ. ಕಣ್ಣಿಂದ ಕಂಡಿದ್ದು, ಕಿವಿಯಿಂದ ಕೇಳಿದ್ದು, ಬುದ್ಧಿಯಿಂದ ಪರಾಮರ್ಶಿಸದೆ ನಂಬ್ತಾ ಇದ್ದೆ. ನನ್ನ ಬಾಲಿಶತನ ನನಗೇ ಬೇಸರ ಅನ್ನಿಸ್ತು. ಈಗ ಕಾಣಿಸ್ತಾ ಇರೋದು, ಕೇಳಿಸ್ತಾ ಇರೋದು ಎಲ್ಲ ಸುಳ್ಳು ಅನಿಸುತ್ತೆ. ಈಗಿದ್ದ ನನ್ನ ಮನಸ್ಥಿತಿಯಲ್ಲಿ ಅಪ್ಪ ಅಮ್ಮ ಇಬ್ಬರನ್ನು ಬಿಟ್ಟರೆ ಯಾರನ್ನೂ ಮಾತಾಡ್ಸೋಕ್ಕೂ ಬೇಜಾರಾಗ್ತಾ ಇದೆ. ಎಲ್ಲರೂ ವ್ಯಕ್ತಿಗತವಾಗಿ ಒಳ್ಳೆಯವರೇ, ಎಲ್ಲರೂ ಮಾಡ್ತಿರೋದೇ ಸರಿ, ನಾನು ನೋಡ್ತಿರೋದೇ ಸತ್ಯ ಅಂದ್ಕೊಂಡಿದ್ದ ಆ ಸ್ಥಿತಿಯಿಂದ ಇಗೋ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದ್ದೀನಿ. ಅಪ್ಪನ ಎದುರಿಗೆ ಗೆಲುವಾಗಿರೋಕ್ಕೆ ಪ್ರಯತ್ನ ಪಡ್ತೀನಿ, ಆದರೂ ಆ ಮೊದಲಿನ ನಡೆ ನುಡಿ ನನ್ನಿಂದ ದೂರ ಸರಿದಿದೆ. ನನಗೆ ಕುಸುಮ ಕಾರ್ತೀಕರ ಮೇಲೆ ದ್ವೇಷವಾಗಲಿ ಕೋಪವಾಗಲಿ ಇಲ್ಲ. ಆದರೆ ನನಗೆ ಗೊತ್ತಿಲ್ಲದೆ ನನ್ನ ಅರಿವಿಗೆ ಬಾರದಂತೆ ನಡೆದ ಅವರ ಪ್ರೀತಿ ನನ್ನಲ್ಲಿ ಒಂದು ರೀತಿ ಅಸಮಾಧಾನವನ್ನುಂಟು ಮಾಡಿದೆ. ಅವರ ಮನೆಗೆ ನಾನು ಹೋದಾಗ ಅವರೆಲ್ಲ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಆದ್ದರಿಂದ ಅವರೆಲ್ಲ ನಮ್ಮ ಮನೆಗೆ ಬಂದಾಗ ಕೂಡ ನಾವು ಉತ್ತಮ ರೀತಿಯಲ್ಲಿ ಅತಿಥಿ ಸತ್ಕಾರ ಮಾಡಿ ನೋಡ್ಕೋಬೇಕು ಅನ್ನೋ ಸಂಸ್ಕಾರವನ್ನು ನಾನು ಮರೀಲಿಲ್ಲ. ನನ್ನ ನಡೆ ನುಡಿಗಳನ್ನು ನಿಯಂತ್ರಿಸ್ಕೊಂಡೆ. ನಿಶ್ಚಿತಾರ್ಥ ನಮ್ಮನೆಯಲ್ಲೇ ನಡೆಯುತ್ತೆ ಅಂತ ತೀರ್ಮಾನ ಆಗಿತ್ತು. ಸಕಲ ಸಿದ್ಧತೆಗಳು ಭರದಿಂದ ನಡೀತೊಡಗಿತ್ತು. ಕಾರ್ತೀಕ ಬರ್ತಾನೆ ಅಂತ ತಿಳಿದಾಗ ಎರಡೂ ಮನೆಯಲ್ಲಿ ಸಂಭ್ರಮದ ಹೊನಲು ಹರಿದಿತ್ತು. ನನ್ನ ಮನದಲ್ಲಿ ಯಾವುದೇ ಭಾವಕ್ಕೆ ಸ್ಥಳ ಇಲ್ಲದಂತೆ ಆಗಿತ್ತು. ನನ್ನ ಅಂತಿಮ ವರ್ಷದ ಪರೀಕ್ಷೆಯೊಂದಿಗೆ ಮಿನಿ ಪ್ರಾಜೆಕ್ಟ್ ಕೂಡ ಮುಗಿಸ್ಬೇಕಾಗಿತ್ತು. ನನಗೆ ಇದ್ದ ಮನಸ್ಥಿತಿಯಲ್ಲಿ ಅವೆಲ್ಲ ಸಾಧ್ಯವೇ ಇಲ್ಲ ಅನಿಸಿತ್ತು. ಹೆಚ್ಚಾಗಿ ಈಗೀಗ ಒಂಟಿಯಾಗೇ ಇರ್ತಾ ಇದ್ದೆ. ಪರೀಕ್ಷೆಯ ನೆಪವೊಡ್ಡಿ ಕೋಣೆ ಸೇರಿದ್ರೆ ಹೊರಗೆ ಬರ್ತಿರಲಿಲ್ಲ. ಅಪ್ಪನ ಲೈಬ್ರರಿಯಲ್ಲಿ ಕಣ್ಣಾಡಿಸ್ತಾ ಇದ್ದಾಗ ರಾಮಕೃಷ್ಣಾಶ್ರಮದವರು ಪ್ರಕಟಿಸಿದ ಬದುಕಲು ಕಲಿಯಿರಿ ಪುಸ್ತಕ ದೊರಕಿತ್ತು. ಅದನ್ನು ಓದ್ತಾ ಹೋದಂತೆ ಮನಸ್ಸು ಸ್ವಲ್ಪ ತಿಳಿಯಾಯಿತು. ಅವರ ವಿಚಾರಧಾರೆ ಮನಸ್ಸನ್ನು ತಟ್ಟಿತ್ತು. ಏನು ಮಾಡಲು ಗುರಿ ಹೊಂದಿದ್ದೀರೋ ಅದಕ್ಕೆ ಪೂರಕವಾಗಿ ತಯಾರಿ ನಡೆಸಿರಿ ಎನ್ನುವ ಮಾತು ಮನಸ್ಸನ್ನು ಬಲವಾಗಿ ನಾಟಿತ್ತು. ನನ್ನ ಗುರಿ ಒಬ್ಬ ಉತ್ತಮ ಪತ್ರಿಕೋದ್ಯಮಿ ಆಗೋದು. ಒಳ್ಳೆಯ ಅಂಕ ಪಡಿಬೇಕು, ಉತ್ತಮ ಪ್ರಾಜೆಕ್ಟ್ ಮಾಡಬೇಕು. ಇದು ಅಂತಿಮ ವರ್ಷವಾದ್ದರಿಂದ ಒಳ್ಳೆಯ ಅಂಕ ಪಡೆದರೆ ಉತ್ತಮ ಉದ್ಯೋಗ ಖಚಿತ. ಲೇಖನಿ ಖಡ್ಗಕ್ಕಿಂತ ಹರಿತ. ಆ ಶಕ್ತಿನ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಮತ್ತು ನನ್ನ ಬದುಕನ್ನು ನಾನೇ ಬದುಕಕ್ಕೆ ಕಲಿಬೇಕು ಅಂತ ದೃಢ ನಿರ್ಧಾರ ಮಾಡಿದ್ದೆ. ಹುಡುಗಾಟ ಬಿಟ್ಟು ಸೀರಿಯಸ್ ಆಗಿ ಕುಳಿತು ಓದಿದೆ. ಪ್ರತಿಯೊಬ್ಬರ ಮಾತು, ಇರುವ ರೀತಿ, ನಡೆ ನುಡಿ ಗಮನಿಸತೊಡಗಿದೆ. ಅಪ್ಪನನ್ನು ಒಪ್ಪಿಸಿ ವ್ಯಕ್ತಿತ್ವ ವಿಕಾಸನ ಕೇಂದ್ರಕ್ಕೆ ಸೇರಿಕೊಂಡೆ. ನನ್ನ ಮಾತು ನಡೆನುಡಿಯನ್ನು ಸುಧಾರಿಸ್ಕೊಂಡೆ. ಸಣ್ಣ ಸೂಕ್ಷ್ಮ ಸಂಗತಿಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬಾಲಿಶತನದಿಂದ ಪ್ರಬುದ್ಧತೆಯೆಡೆಗೆ ನಡೆದಾಗ ಜೀವನಕ್ಕೆ ಬದ್ಧರಾಗುವ ಪ್ರಬುದ್ಧತೆಯ ಲಕ್ಷಣಕ್ಕಾಗಿ ತೆತ್ತ ಬೆಲೆ ನನಗೆ ಸ್ವಲ್ಪ ದುಬಾರಿಯಾಗಿತ್ತು. ಕುಸುಮ ಕಾರ್ತೀಕರ ನಿಶ್ಚಿತಾರ್ಥ ಬಹಳ ಸಂಭ್ರಮದಿಂದ ವೈಭವದಿಂದ ಮನೆಯಲ್ಲಿ ನಡೀತು. ನಾನು ಕುಸುಮ ಕಾರ್ತೀಕ್ಗೆ ಗ್ರೀಟಿಂಗ್ ಒಂದನ್ನು ಬರ್ಕೊಟ್ಟಿದ್ದೆ. ಎಲ್ಲರ ಬದುಕಿನಲ್ಲಿ ಪ್ರೀತಿ ಮತ್ತು ಸ್ನೇಹಗಳ ಸ್ಪರ್ಧೆಯಲ್ಲಿ ಸ್ನೇಹ ಯಾವತ್ತೂ ರಾಜಿ ಮಾಡಿಕೊಳ್ಳುತ್ತೆ, ಪ್ರೀತಿ ತನ್ನನ್ನು ತಾನು ಸಮರ್ಥಿಸಿಕೊಳ್ಳುತ್ತೆ. ಈಗ ನಿನ್ನ ಬದುಕಲ್ಲಿ ಮನ ತುಂಬಿದ ಸಂಗಾತಿ ಜೊತೆಗಿರಲಿ, ನೆಮ್ಮದಿ ಸಂತೋಷ ಸಮೃದ್ಧಿ ಮನೆ ತುಂಬಲಿ, ಸಾಂಗತ್ಯ ಸಂತೃಪ್ತಿ ತರಲಿ. ಉಳಿದವರು ಉಳಿದ ವಿಚಾರಗಳು ಮನದಿಂದ ಮರೆಯಾಗಲಿ. ಶುಭ ಹಾರೈಕೆಗಳೊಂದಿಗೆ ಮೇಘನಾ ಅಂತ ಬರೆದು ಕೊಟ್ಟಿದ್ದೆ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನನ್ನ ಎದೆಯ ನೋವು ತುಂಬಿತ್ತು. ಕಾರ್ತೀಕನಿಗೆ ನನ್ನೊಡನೆ ಮಾತಾಡಲು ಸಮಯ ದೊರಕಿರಲಿಲ್ಲ. ಕುಸುಮ ಮಾತ್ರ, ತಪ್ಪು ನಡೀತಾ ಮೇಘ, ನೀನ್ಯಾಕೋ ನಮ್ಮನೆಗೆ ಬಂದ ಮೇಘಳಂತೆ ಇಲ್ಲ ಇವಾಗ, ಉತ್ಸಾಹ ಕಳ್ಕೊಂಡಿದ್ದಿ ಅಂತ ನನ್ನ ಕೈ ಹಿಡ್ಕೊಂಡು ಕೇಳಿದ್ಲು. ಅಕ್ಕ, ಎಲ್ಲ ಉತ್ತಮವಾಗೇ ನಡೆದಿದೆ, ನೀನ್ಯಾಕೆ ಹಾಗೆ ತಿಳ್ಕೊಂಡೆ? ನಿಮ್ಮ ಜೀವನ ಎಂದೆಂದೂ ಸುಂದರವಾಗಿರಲಿ ಅಂತ ಹಾರೈಸ್ತೀನಿ. ನಿನ್ನ ಮದುವೆ ಎಲ್ಲ ಓಡಾಟ ನಂದೇ. ಈ ನಿನ್ನ ತಂಗಿಗೆ ಕಾರ್ತೀಕ್ ಎಂದೂ ಭಾವನಷ್ಟೇ. ಎಂಥ ಸಂತಸದ ವಿಷಯ. ಮೊದಲೇ ತಿಳಿದಿದ್ರೆ ನಿನ್ನನ್ನು ಒಂದಿಷ್ಟು ಅಳಿಸಿ ಅವನನ್ನು ಒಂದಿಷ್ಟು ರೇಗಿಸಿ ನಾವೆಲ್ಲ ಸಂತೋಷ ಪಡ್ತಾ ಇದ್ವಿ. ಈಗ ಆ ಅವಕಾಶ ತಪ್ಪಿತು, ನೀವಿಬ್ಬರು ತಪ್ಪಿಸ್ಕೊಂಡ್ರಿ ಅಂತ ನಗೆಚಾಟಿಕೆ ಮಾಡಿ ಸಮಾಧಾನ ಮಾಡಿದ್ಲು ಮೇಘನ. ಅವರೆಲ್ಲ ಬೆಂಗಳೂರಿಗೆ ಹೊರಡೋ ದಿನ ಅಪ್ಪ ಅವರ ಮನೆಯ ಎಲ್ರಿಗೂ ಉಡುಗೊರೆ ತಂದಿದ್ರು. ನಾನು ಕುಸುಮಕ್ಕಂಗೆ ನಿಮ್ಮ ಓನರ್ ಮನೆಯವ್ರಿಗೆ ನಾನು ಕೇಳಿದೆ ಅಂತ ಹೇಳು, ಅವ್ರಿಗೆ ಇದನ್ನು ಕೊಡು ಅಂತ ಶಾಲು ಮತ್ತು ಸ್ವೆಟರ್ ಕೊಟ್ಟಿದ್ದೆ. ಮೂರು ಕವರ್ಗಳನ್ನು ನೋಡಿ ಮಗನಿಗೂ ಉಡುಗೊರೆಯಾ ಅಂತ ಕುಸುಮ ನಗೆಯಾಡಿದ್ಲು. ಇರುವ ಮೂವರಲ್ಲಿ ಒಬ್ರಿಗೆ ಬಿಡೋದು ಯಾಕೆ ಅಂತ ಅಪ್ಪನೇ ಕೊಡಿಸಿದ್ದು ಅಂತ ಮಾತು ನಿಲ್ಲಿಸಿದ್ಲು ಮೇಘ. ಅವ್ಯಕ್ತವಾದ ಆದರ ಮುರಳಿಯ ಮೇಲೆ ಇದ್ದರೂ ಆ ಸ್ವೆಟರನ್ನು ತಾನೇ ಆರಿಸಿದ್ದು ಅಂತ ಮಾತಲ್ಲಿ ತಿಳಿಸಲಾರದೆ ಹೋದಳು ಮೇಘನ. ಎದೆಯಲ್ಲಿ ಇದ್ದಿದ್ದನ್ನು ಕಾರ್ಯದಲ್ಲಿ ತೋರಿಸಿದ್ಲು. ಇತ್ತ ಮೇಘ ಹೊರಟು ಹೋದ ಮೇಲೆ ಮುರಳಿ ಮೇಲಿನ ಮನೆಯನ್ನು ಮರೆತು ಸಹಜ ಸ್ಥಿತಿಗೆ ಬರೋಕ್ಕೆ ಮೂರು ವಾರಗಳೇ ಬೇಕಾಯಿತು. ಅವನಿಗೆ ಆಫೀಸಿನ ಕೆಲಸಗಳಲ್ಲಿ ಈಗೀಗ ರೂಪಳಿಗಿಂತ ಸುನೀತಳನ್ನೇ ಹೆಚ್ಚಾಗಿ ಆಶ್ರಯಿಸೋ ಥರ ಆಗ್ತಾಯಿತ್ತು. ಮೊದಲಿನಂತೆ ಕ್ಲೀನು ರೂಲ್ಸು ಅಂತ ಯಾರ ಮೇಲೂ ಹರಿಹಾಯ್ತಾ ಇರಲಿಲ್ಲ. ಬದಲಾವಣೆ ನಿಧಾನವಾಗಿ ಅವನ ನಡೆಯಲ್ಲಿ ನುಡಿಯಲ್ಲಿ ಬಂದಿತ್ತು. ಅವನ ಹಿಂದೆ ಮುಂದೆ ಸುತ್ತಿ ಅವನನ್ನು ಆರಾಧನಾ ಭಾವದಿಂದ ನೋಡುವ ಎಷ್ಟೊಂದು ಹೆಣ್ಣುಗಳಿರುವಾಗ ಅವನ ಮನಸ್ಸೇಕೆ ಮೇಘಳನ್ನೇ ನೆನೆಯುತ್ತೆ ಅನ್ನೋದು ಅವನಿಗೆ ಅರ್ಥವೇ ಆಗ್ತಿರಲಿಲ್ಲ. ಮೊದಲಿನಿಂದ ಶಿಸ್ತು ಸೊಗಸು ಅಂದರೆ ಅವನಿಗೆ ಇಷ್ಟ. ಆದರೆ ಅದಕ್ಕೆ ವಿರುದ್ಧ ಮನಸ್ಸಿನ ಮೇಘಳತ್ತ ಅವನ ಮನಸ್ಸು ಹೇಗೆ ಸೆಳೆಯಲ್ಪಟ್ಟಿತು ಅನ್ನೋದು ಅವನಿಗೇ ಸೋಜಿಗ. ಹೆಣ್ಣನ್ನು ದೂರದಿಂದ ಕಂಡಿದ್ದ ಅಷ್ಟೆ. ಅಮ್ಮ ಅಕ್ಕ ಎಲ್ಲರೊಡನೆ ಬೆಳೆದಿದ್ದೇ ಆದರೂ ಅವರು ಹೆಣ್ಣು ಎನ್ನುವುದು ಅಲ್ಲಿ ಅವನಿಗೆ ಗೌಣವಾಗಿತ್ತು. ಅವರು ಅವನಿಗೆ ಅಕ್ಕ ಅಮ್ಮ ಇತ್ಯಾದಿ ಆಗಿರ್ತಾ ಇದ್ರು. ಹೆಣ್ಣುಗಳಲ್ಲಿ ಆಕರ್ಷಣೆ ದೂರದಲ್ಲಿ ಮಾತ್ರವೇ ಕಂಡಿದ್ದ ಅವನಿಗೆ ಶಿಸ್ತಾಗಿ ಇರುವವರು, ಸೊಗಸಾಗಿ ಸಿಂಗರಿಸಿಕೊಂಡವರು, ಆಧುನಿಕ ಉಡುಗೆ ತೊಡುಗೆಯಲ್ಲಿ ಚುರುಕಾಗಿ ಓಡಾಡೋರನ್ನ ಕಂಡರೆ ಬಹಳ ಇಷ್ಟ ಆಗ್ತಾಯಿತ್ತು. ಅವರ ಬಗೆಗಿನ ಆಕರ್ಷಣೆ ಎಂದೂ ಅವನಿಗೆ ಪ್ರೀತಿಯೋ ಮದುವೆಯೋ ಅಲ್ಲಿವರೆಗೆ ಬಂದಿರಲಿಲ್ಲ. ಮುರಳಿ ಸೌಂದರ್ಯ ಇಲ್ಲದವರನ್ನ, ಆಕರ್ಷಕವಾಗಿ ಇಲ್ಲದವರನ್ನು ಸ್ವಲ್ಪ ದೂರವೇ ಇರಿಸ್ತಾ ಇದ್ದ. ಆ ಭಾವದಲ್ಲೇ ಅವನು ರೂಪಳಿಗೆ ಕೊಟ್ಟಷ್ಟು ಪ್ರಾಧಾನ್ಯತೆ ಸುನೀತಳಿಗೆ ಕೊಡ್ತಾ ಇರಲಿಲ್ಲ. ರೂಪ ಅವನ ಹಿಂದೆ ಮುಂದೆ ಸುತ್ತಿ ಎಲ್ಲ ಕೆಲಸಗಳನ್ನು ವಿಶೇಷ ಆಸಕ್ತಿಯಿಂದ ಮಾಡಿಕೊಡ್ತಾ ಇದ್ಲು. ಸುನೀತಾ ಆ ರೀತಿ ಎಂದೂ ತಲೆ ಕೆಡಿಸ್ಕೊಳ್ಳದೆ ತನಗೊಪ್ಪಿಸಿದ ಕೆಲಸವನ್ನು ಮಾತಿಲ್ಲದೆ ಮುಗಿಸಿ ಇಡ್ತಾ ಇದ್ಲು. ಈಗೀಗ ಮುರುಳಿಗೆ ಸುನೀತಳೇ ಹಿಡಿಸ್ತಾ ಇದ್ದಾಳೆ. ಹೆಣ್ಣಿಗೆ ಬರೀ ರೂಪ ಆಕರ್ಷಣೆ ಇಷ್ಟಿದ್ರೆ ಸಾಲದು, ಇನ್ನೇನೋ ಇರಬೇಕು. ಆ ಇನ್ನೇನೋ ಅನ್ನೋದು ಈಗ ಅವನಿಗೆ ಅರ್ಥವಾಗ್ತಾ ಇದೆ. ಅಮ್ಮ ಮನೆಯಲ್ಲಿದ್ದರೆ ಸಾಕು, ಅದೊಂದು ತೆರನಾದ ಕಂಫರ್ಟ್ ಅನ್ನಿಸಿ ಮನದಲ್ಲಿ ನೆಮ್ಮದಿ ಇರುತ್ತೆ ಅನ್ನೋದು ಅವನಿಗೆ ಗೊತ್ತು. ಹಾಗೆ ಅಕ್ಕ ರೋಹಿಣಿ, ಆ ಮೇಲಿನ ಮನೆಯ ಕುಸುಮ, ಇವರೆಲ್ಲ ಇದ್ದರೆ ಅಲ್ಲೇನೋ ಸೊಗಸು ಇರುವಂತೆ ಅನ್ನಿಸ್ತಾ ಇತ್ತು.
ಅವರ ಮಾತು, ನಡೆ, ಸಹಚರ್ಯ ಇವೆಲ್ಲ ಏನೋ ಒಂದು ತೆರನಾದ ಆತ್ಮೀಯತೆ ನೀಡುತ್ತೆ. ಅವರೆಲ್ಲರ ಮೇಲಿನ ಪ್ರೀತಿ ದೈವತ್ವದ್ದು. ಅದಕ್ಕೆ ವ್ಯಾಮೋಹದ ಹೊದಿಕೆ ಇಲ್ಲ. ಅದಕ್ಕೆ ಅದು ಸುಭದ್ರ ಅನ್ನಿಸ್ತಿತ್ತು ಅವನಿಗೆ. ಹೆಣ್ಣಾದ ಮೇಘಳ ಸ್ಪರ್ಶದಿಂದ ಒಂದು ಭಾವ ಉಂಟಾಗಿದ್ದರೆ ಅವಳ ಮೌನ ಇನ್ನೊಂದು ತೆರನಾಗಿ ಅರಿವಿಗೆ ಬಂದಿದೆ. ಆದರೆ ಮೇಘಳ ಮೇಲಿನ ಪ್ರೀತಿ ಗಾಢವಾದಂತೆ ಮುರಳಿ ಅದಕ್ಕೆ ವ್ಯಾಮೋಹದ ಬಣ್ಣ ಕೊಡದಿದ್ದರೂ ಅದ್ಯಾಕೋ ಅಭದ್ರತೆ ಕಾಡ್ತಿದೆ ಅವನ ಮನಸ್ಸನ್ನು. ಆ ಪ್ರೀತಿ ನೋಯಿಸ್ತಾ ಇದೆ. ಹೆಣ್ಣೆಂದರೆ ಅವನಿಗೆ ಏನೆಂದು ಅರಿವಿಗೆ ಬಂದಿದೆ. ಅದೀಗ ಪ್ರೀತಿಯ ಅಮಲಿನ ಮಟ್ಟ ತಲುಪಿದೆ. ಈಗ ರೂಪಳಲ್ಲಾಗಲಿ ಸುನೀತಳಲ್ಲಾಗಲಿ ಭೇದ ತೋರದಷ್ಟು ಮನ ಬದಲಾಗಿದೆ ಮುರಳಿದು. ಮುರಳಿಯ ನಡವಳಿಕೆ ರೂಪಳಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ತಂದಿದೆ ಅನ್ನೋ ಅರಿವು ಮುರಳಿಗೆ ಅದಾಗಲೇ ಆಗ್ತಾ ಇದೆ. ಸುನೀತ ಮಾತ್ರ ಎಂದಿನ ಅದೇ ನಡೆ ನುಡಿ, ಕೆಲಸ ಪೂರೈಸುವಲ್ಲಿ ಇನ್ನಷ್ಟು ಶ್ರದ್ಧೆ ವಹಿಸಿದಾಳೆ. ಮುರುಳಿಗೆ ಕಣ್ಣು ಮುಚ್ಚಿದರೆ ಮೇಘ ಅಲ್ಲಿ ಬಂದು ನಿಲ್ತಾ ಇದ್ಲು. ಒಂದು ವಾರ ಕಳೆಯೋಷ್ಟರಲ್ಲಿ ಅವನಿಗೆ ಸಾಕು ಸಾಕಾಯಿತು. ಅಮ್ಮ ಹೇಳಿದ ಸುದ್ದಿ ಕೇಳಿ ಅವನಿಗೆ ಏನನ್ನಿಸ್ತು ಅಂತ ನಿಖರವಾಗಿ ಹೇಳೋದು ಕಷ್ಟ ಆದರೂ ಅವ್ಯಕ್ತ ಆನಂದ ಅವನ ಮೈಯನ್ನೆಲ್ಲ ಆವರಿಸಿತ್ತು. ಕುಸುಮಳಿಗೆ ಕಾರ್ತೀಕ್ನೊಂದಿಗೆ ಮದುವೆ ನಿಶ್ಚಿತಾರ್ಥ ಡೆಲ್ಲಿಯಲ್ಲಿ ಮಾಡಿದ್ರು ಅಂತ ಅಮ್ಮ ಮುರುಳಿಗೆ ತಿಳಿಸಿದ್ಲು. ಅಮ್ಮ ನಿನ್ನನ್ನು ಕರೀಲಿಲ್ವಾ ಅಂದಿದ್ದಕ್ಕೆ ಕಾರ್ತೀಕನ ತಂದೆ ತಾಯಿ ಹುಡುಗಿನ ನೋಡೋಕ್ಕೆ ಅವರನ್ನೆಲ್ಲ ಡೆಲ್ಲಿಗೆ ಕರೆಸಿದ್ದು, ಒಪ್ಪಿಗೆ ಆಯಿತು ಅಂತ ಅಲ್ಲೇ ನಿಶ್ಚಿತಾರ್ಥ ಮಾಡಿದ್ದಾರೆ. ಆ ಹುಡುಗ ಪುಣ್ಯವಂತ, ಒಳ್ಳೆ ಮನೆತನದೋಳು, ಸುಂದರವಾದ ಹುಡುಗಿ, ಒಳ್ಳೆ ಗುಣ ಇರೋಳು ಅಂತೂ ಅಂಥ ಹುಡುಗಿ ಸಿಕ್ಕಿದ್ಲು. ಅವಳನ್ನು ಸೊಸೆಯಾಗಿ ಮಾಡ್ಕೊಳ್ಳೋಕ್ಕೆ ಅವ್ರ ಮನೆಯವ್ರು ಪುಣ್ಯ ಮಾಡಿದರು ಅಂತ ಅಮ್ಮ ನಿರಾಸೆ ಧ್ವನಿಯಲ್ಲಿ ಹೇಳಿದ್ಲು. ಅಮ್ಮನಿಗೆ ಅವಳನ್ನು ಸೊಸೆ ಮಾಡಿಕೊಳ್ಳುವ ಆಸೆ ಇದೆ ಅಂತ ಮುರಳಿಗೆ ಮೊದಲಿಂದಲೇ ಗೊತ್ತಿತ್ತು. ಆದರೂ ಜಾಗರೂಕನಾಗಿ ಆ ವಿಷಯವೇ ಬರದಂತೆ ಎಚ್ಚರ ವಹಿಸಿದ್ದ. ಈಗ ಅವನ ಹಾದಿಯಿಂದ ಕುಸುಮ, ಮೇಘಳ ಹಾದಿಯಿಂದ ಕಾರ್ತೀಕ್ ಸರಿದು ಹೋದರು ಅಂತ ಅವನಿಗೆ ಬಹಳ ಸಂತೋಷ ಆಯಿತು. ಕಾರ್ತೀಕ್ ಮೇಘಳನ್ನು ಜೊತೆಯಾಗಿ ಕಂಡಾಗಲೆಲ್ಲ ಒರಟಾಗಿ ಮಾತಾಡಿದ್ದು ತಪ್ಪಾಯಿತು ಅಂತ ಈಗ ಅನ್ನಿಸ್ತಾ ಐತೆ ಅವನಿಗೆ. ಮೇಘಳನ್ನು ಕಳೆದುಕೊಂಡ ಕಾರ್ತೀಕ್ ದುರದೃಷ್ಟವಂತ ಎಂದೇ ಮುರಳಿಯ ಅನಿಸಿಕೆ. ಒಂದು ವಾರದ ನಂತರ ಅವರೆಲ್ಲ ಹಿಂದಿರುಗಿದ್ರು. ಕುಸುಮ ಮನೆಗೆ ಬಂದು ಅಮ್ಮನಿಗೆ ಶಾಲು ಕೊಟ್ಟು ಸ್ವೀಟ್ಸ್ ಕೊಟ್ಟು ಹೋಗಿದ್ಲು. ಅಮ್ಮ ನನಗೂ ಒಂದು ಸ್ವೆಟರ್ ಕಳಿಸಿರೋದಾಗಿ ತಿಳಿಸಿ ಅದನ್ನು ನನಗೆ ಕೊಟ್ಟಿದ್ದರು. ನಾನು ನಿಧಾನವಾಗಿ ಕವರ್ ತೆಗೆದು ನೋಡಿದ್ದೆ.
ತಿಳಿ ನೀಲಿ ಬಣ್ಣದ ತುಂಬು ತೋಳಿನ ಸ್ವೆಟ್ರು. ಆ ಬಣ್ಣ ನೋಡಿದ ತಕ್ಷಣ ಹಿಂದಿನ ಘಟನೆ ಒಂದು ನನ್ನ ಮನದೆದುರು ತೇಲಿ ಹೋಯಿತು. ಆವತ್ತು ಮಳೇಲಿ ನೆಂದು ಬಂದಿದ್ದ ಮೇಘ ನಾನಿಲ್ಲ ಅಂತ ತಿಳ್ಕೊಂಡು ನಮ್ಮ ಕಾಮನ್ ಪ್ಯಾಸೇಜ್ನಲ್ಲಿ ತಾನು ಹಾಕ್ಕೊಂಡಿದ್ದ ಟಾಪ್ ತೆಗೆದು ಹಿಂಡ್ತಾ ಇದ್ಲು. ನಾನು ನನ್ನ ರೂಮಿನ ಬಾಗಿಲು ತೆಗೆದಾಗ ಅವಳು ಬರಿಯ ಸ್ಲಿಪ್ನಲ್ಲಿ ಇದ್ದದ್ದು ಕಂಡು ನಾನು ದಂಗಾದೆ. ತಕ್ಷಣ ಅವಳು ಅಲ್ಲೇ ಒಣಹಾಕಿದ್ದ ನನ್ನ ಟೀ ಶರ್ಟ್ ಒಂದನ್ನು ಅಡ್ಡ ಹಿಡ್ಕೊಂಡಿದ್ಲು. ನಾನೇ ಸಂಕೋಚದಿಂದ ಕೆಳಗಿಳಿದು ಬಂದ್ಬಿಟ್ಟಿದ್ದೆ. ಆಮೇಲೆ ಕೂಡ ಆ ರೂಪ ನನ್ನ ಮನಸ್ಸನ್ನು ಕಾಡಿತ್ತು. ಸಂಜೆ ನಾನು ಕಾಫಿ ಕುಡಿತಾ ಇದ್ದಾಗ ಗಿರಿಯೊಡನೆ ಬಂದ ಅವಳನ್ನು ರೇಗಿಸುವ ಮನಸ್ಸಾಯಿತು. ಹತ್ತಿರದಲ್ಲೇ ಇದ್ದ ವಾರಪತ್ರಿಕೆಯಲ್ಲಿದ್ದ ಒಳ ಉಡುಪಿನ ಜಾಹೀರಾತು ಅವಳಿಗೆ ಕಾಣೋ ಥರ ಇಟ್ಬಿಟ್ಟು ಸೂಪರ್ ಅಂದಿದ್ದೆ. ಅಮ್ಮ ಏನೋ ಸೂಪರು ಅಂದಾಗ ಅವಳತ್ತ ತಿರುಗಿ ನೋಡ್ತಾ ಕಾಫಿನಮ್ಮ ಅಂದಿದ್ದೆ. ಮೇಘ ನನ್ನ ಕಣ್ಣು ತಪ್ಪಿಸಿ ಓಡಿದ್ಲು. ನಂತರದ ದಿನಗಳಲ್ಲಿ ಆ ನೀಲಿ ಟೀ ಶರ್ಟ್ ನೋಡಿದಾಗಲೆಲ್ಲ ಮನಸ್ಸು ಮಧುರ ಭಾವದಿಂದ ಅರಳ್ತಾ ಇತ್ತು. ಆಮೇಲೆ ಏನೆಲ್ಲ ನಡೆದು ಹೋಗಿತ್ತು. ಈಗ ಅದೇ ಬಣ್ಣದ ಸ್ವೆಟರ್ ಅಂದರೆ ಇದು ಖಂಡಿತ ಮೇಘಳದೇ ಆಯ್ಕೆ ಅಂತ ನನಗೆ ತಿಳಿದು ಹೋಯಿತು. ನನ್ನ ಮನದಲ್ಲಿ ಆಶಾಕಿರಣ ಮೂಡ್ತು. ಕೋಣೆಗೆ ಹೋಗಿ ಆ ಸ್ವೆಟರನ್ನು ಮೇಘಳ ಮಧುರ ನೆನಪಿನಲ್ಲಿ ಮೃದುವಾಗಿ ಅಪ್ಪಿ ಮಲಗಿದೆ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.